ಈಗ ಬೆದರಿಕೆ ಕರೆಗಳು ಬರ್ತಾ ಇದ್ದಾವೆ ಅಂತೇಳಿ ನನಗೂ ಹೇಳ್ದ ಪ್ರಿಯಾಂಕ್ ಖರ್ಗೆ. ಈಗ ಬೆದರಿಕೆ ಯಾರು ಕೊಡ್ತಾ ಇರೋದು? ಆ?
ಆರ್ ಎಸ್ ಎಸ್ ನ ಹೇಳಿಕೆ ಹಿನ್ನೆಲೆ.
ಆ? ಈಗ ಅವ್ರು ಏನಂತ ಹೇಳಿರೋದು, ಸರ್ಕಾರಿ ಜಾಗಗಳಲ್ಲಿ ಆರ್ ಎಸ್ ಎಸ್ ಶಿಬಿರಗಳನ್ನ ಅಥವಾ ಅವರ ಚಟುವಟಿಕೆಗಳನ್ನ ಮಾಡಬಾರದು ಅಂತ ಹೇಳಿದ್ದಾರೆ. ತಮಿಳ್ನಾಡಿನಲ್ಲಿ ಮಾಡಿದ್ದಾರೆ, ಹಂಗ್ ಮಾಡಿ ಅಂತ ಹೇಳಿದ್ದಾರೆ. What is wrong in that? Hmm ಸರ್ಕಾರಿ ಜಾಗನ ನೋಡಿ ತಮಿಳ್ನಾಡಿನದು ತರ ಕೇಳಿದ್ದೀನಿ ಚೀಫ್ ಸೆಕ್ರೆಟರಿಗೆ, ತಮಿಳ್ನಾಡಿನಲ್ಲಿ ಯಾವ ಥರ ಮಾಡಿದ್ದಾರೆ ಅದನ್ನ ಆ ಥರ ಇಲ್ಲಿ ತರಿಸಿ ಅಂತ ಹೇಳಿದ್ದೀನಿ. ಅದು ನೋಡಿ ಬಂದ್ಮೇಲೆ ನೋಡ್ತೀನಿ ನಾನು.
ಅಲ್ಲ, ಅದೇ ತರ ಬ್ಯಾನ್ ಮಾಡ್ತೀರಾ ಸರ್?
ಆ
ಅದೇ ತರ ಬ್ಯಾನ್ ಮಾಡ್ತೀರಾ ಸರ್ ಮೈಸೂರು ಕರ್ನಾಟಕ?
ನಾನು ಬಂದು ನೋಡ್ಬೇಕಲ್ಲ ಮೊದಲು ಯಾವ ಥರ ಮಾಡಿದ್ದಾರೆ ಅಂತ ಗೊತ್ತಿಲ್ಲ ನನಗೆ.
ಓಕೆ,
ತಮಿಳ್ನಾಡಿನಲ್ಲಿ ಏನು ಮಾಡಿದ್ದಾರೆ, ಅಲ್ಲಿ ಚೀಫ್ ಮಿನಿಸ್ಟ್ರು, ಅಲ್ಲಿ ಸರ್ಕಾರ, ಅದನ್ನ ನೋಡ್ತೀನಿ. ಇವ್ರಿಗೆ ಪ್ರಿಯಾಂಕ್ ಖರ್ಗೆಗೆ ಏನೇನು ಪ್ರೊಟೆಕ್ಷನ್ ಕೊಡಬೇಕು ಅವೆಲ್ಲ ಕೊಡ್ತೀವಿ.
ಒಬ್ಬ ಕ್ಯಾಬಿನೆಟ್ ದರ್ಜೆ ಮಿನಿಸ್ಟ್ರಿಗೆ ಬೆದರಿಕೆ ಹಾಕೋ ಲೆವೆಲಿಗೆ ಬಂದಿದೆ ಅಂದ್ರೆ,
ಈಗ ಈ ದುಷ್ಟ ಶಕ್ತಿಗಳಿದಾವಲ್ಲ, ದುಷ್ಟ ಶಕ್ತಿಗಳು ಯಾವಾಗಲೂ ಇಂಚಿನೇ ಕೆಲಸ ಮಾಡೋದು. ಯಾವಾಗಲೂ ಅವ್ರ ಬೆದರಿಕೆಗಳಿಗೆಲ್ಲ ಎದುರಲ್ಲ ಇವರು.
ಬಟ್ ಆ ಪತ್ರನ ಸೀರಿಯಸ್ ತಗೊಂಡು ಆ ಪತ್ರನ ಸೀರಿಯಸ್ ಆಗಿ ಅಟೆಂಪ್ಟ್ ಮಾಡ್ತಾ ಇದ್ದೀರಾ ಸರ್ ಆ ಆಕ್ಷನ್ ಮಾಡೋ ವಿಚಾರದಲ್ಲಿ?
ಹಾ, ಯಾವುದು ನಾನು ಚೀಫ್ ಸೆಕ್ರೆಟರಿಗೆ ಹೇಳಿದ್ದೀನಿ, ತಮಿಳ್ನಾಡಿನಲ್ಲಿ ಯಾವ ಥರ ಮಾಡಿದ್ದಾರೆ ಅದನ್ನ ತರಿಸಿ ಅದನ್ನ ರಿಪೋರ್ಟ್ ತಗೊಳ್ಳಿ ಅಂತ ಹೇಳಿದ್ದೀನಿ.
ಸರ್, ಜಾತಿ ಗಣತಿಯ ವಿಚಾರದಲ್ಲಿ ಇನ್ನೂ ಕೂಡ ಕೆಲವೊಂದು ಡಿಸ್ಟ್ರಿಕ್ಟ್ ಲೇಟ್ ಆಗ್ತಾ ಇದೆ, ಏನೋ ಎಕ್ಸ್ಟೆಂಡ್ ಮಾಡೋ ಮೂವ್ಮೆಂಟ್ ಇದೆ. ಯಾಕಂದ್ರೆ ನಾರ್ತ್ ಕರ್ನಾಟಕದಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಕಡಿಮೆ ಆಗಿದೆ ಪರ್ಸೆಂಟೇಜ್.
ಆ
ನಾರ್ತ್ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ಪರ್ಸೆಂಟೇಜ್ ಕಡಿಮೆ ಇದೆ.
ಎಲ್ಲ ಕಡೆ ಯಾರು ಇವರು?
ಎಲ್ಲ ಯತಿಗಳಿಗೆ ಏನು ಅರ್ಜಿ ಅರ್ಜಿ ಗಿರ್ಜಿ ಗೊತ್ತಿಲ್ಲ ಕೊಡಕ್ಕೆ.
ಸರ್ ಅದೇ ಎಕ್ಸ್ಟೆಂಡ್ ಸರ್, ಯಾಕಂದ್ರೆ ಒಂದು ಐದಾರು ಜಿಲ್ಲೆಗಳಲ್ಲಿ ಅವರೇಜ್ ಪರ್ಸೆಂಟೇಜ್ ಕಡಿಮೆ ಆಗಿದೆ.
ಹಾ,
ಜಾತಿ ಗಣತಿ ಜಾತಿ ಗಣತಿ
ಎಲ್ಲಿ ಕಡಿಮೆ ಆಗಿದೆ?
ಕೆಲವು
ಬೆಂಗಳೂರು ನಗರ ಒಂದು ಬಿಟ್ರೆ ಬೇರೆ ಎಲ್ಲೂ ಕಡಿಮೆ ಆಗಿಲ್ಲ.
ಎಲ್ಲಿ ಸರ್?
Sir sir sir
Bengaluru ನಗರ ಒಂದು ಬಿಟ್ರೆ ಇಲ್ಲ ಇಲ್ಲ ಇಲ್ಲ, ಎಲ್ಲ
ಬಟ್ ನಾರ್ತ್ ಕರ್ನಾಟಕದಲ್ಲಿ ಕಡಿಮೆ ಆಗಿದೆ ಸರ್.
sir C M sir, ಈಗ ಅನುದಾನ ತಾರತಮ್ಯ ಅನುದಾನ ತಾರತಮ್ಯ ಆಗ್ತಾ ಇದೆ ಅಂತ ಹೇಳಿ M L A Srinathpura M L A ಅವರು ಹೈಕೋರ್ಟ್ ರಿಟ್ ಹೋಗಿದ್ದಾರೆ.
ಕಡೆ ನೈಂಟಿ ಮೇಲಾಗಿದೆ. ಆ
ಎಂ ಎಲ್ ಎಗಳಿಗೆ ಅನುದಾನ ಕೊಡೋದ್ರಲ್ಲಿ ತಾರತಮ್ಯ ಮಾಡ್ತಾ ಇದೆ ಗೌರ್ಮೆಂಟ್ ಅಂತ ಹೇಳಿ ಹೈಕೋರ್ಟ್ಗೆ ರಿಟ್ ಹೋಗಿದ್ದಾರೆ ಎಂ ಎಲ್ ಎ.
ಗೊತ್ತಿಲ್ಲ ನನಗೆ. ನಾವು ತಾರತಮ್ಯ ಅವ್ರು ಮಾಡಿದ್ರಲ್ಲ,
ಸರ್ ಮೈಸೂರು
B J D S ನಲ್ಲಿ ಇದ್ರಲ್ಲ ಅವರು, ನಮ್ಮ ಎಮ್ ಎಲ್ ಎಗಳಿಗೆಲ್ಲ ಇದು ಕೊಟ್ಟಿದ್ರ, ಅನುದಾನ ಕೊಟ್ಟಿದ್ರ? ಹಾ,
ಸೊ ಅದೇ ರಿಪೀಟ್ ಆಗ್ತಿದೆ ಅಂತ.
ಅಲ್ಲ, ರಿಪೀಟ್ ಮಾಡಬೇಕು ಅಂತಲ್ಲ, ಕರ್ನಾಟಕ ಸರ್ವತೋಮುಖವಾಗಿ ಮಾಡಬೇಕು. ಅವ್ರಿಗೂ ಕೊಡ್ತೀವಿ, ಇವ್ರಿಗೂ ಕೊಡ್ತೀವಿ.
ಸರ್,
ಸರ್
ಸರ್, ಬಟ್
ಮೈಸೂರಿನಲ್ಲಿ ಕ್ರೈಮ್ ಜಾಸ್ತಿ ಆಗ್ತದೆ ಸರ್. ಆಡಾಗಲೇ ಕೊಲೆ ಆಗೋದು, ರೇಪ್ ಆಗೋದೆಲ್ಲ ಆಗ್ತದೆ.
ಸರ್ ಸರ್ ಆ ಬಾಲಕಿಗೆ ಸರ್ ಸರ್ ಆ ಬಾಲಕಿಗೆ ಇಲ್ಲೂ ಕೂಡ ಪರಿಹಾರ ಸರ್ಕಾರದಲ್ಲಿ ಘೋಷಣೆ ಆಗಿಲ್ಲ ಸರ್.
ಏನೋ ಶಿಸ್ತು ಕ್ರಮ ಆಗುತ್ತಾ?
ಆ ರೇಪ್ ಅಂಡ್ ಮರ್ಡರ್ ಆಯ್ತಲ್ಲ
ಆ ಕುಟುಂಬಕ್ಕೆ ಮೈಸೂರಲ್ಲಿ
ಕುಟುಂಬಕ್ಕೆ ಏನಾರ ಪರಿಹಾರ
ಸರ್, ಮೈಸೂರಲ್ಲಿ ಕೂಡ
ವಿಲೇವಾರಿ
ಘೋಷಣೆ ಆಗುತ್ತಾ?
ಬಾಲಕಿ ಮೇಲೆ ರೇಪ್ ಆಯ್ತು ಸರ್.
ನೋಡ್ತೀನಿ ನಾನು ಇವತ್ತು.
ಅಲ್ಲ ಸರ್,
ಸರ್, ಈಗ ಸರ್ ಬಿಜೆಪಿ ಅವರು ಚಾಲೆಂಜ್ ಮಾಡ್ತಾ ಇದ್ದಾರೆ, ತಾಕತ್ತಿದ್ರೆ ಆರ್ ಎಸ್ ಎಸ್ ಬ್ಯಾನ್ ಮಾಡಿ ಅನ್ನೋ ಚಾಲೆಂಜ್ ಎಲ್ಲರೂ ಮಾಡ್ತಾ ಇದ್ದಾರೆ.
ಯಾರು
ಬಿಜೆಪಿ
ಆರ್ ಎಸ್ ಎಸ್ ಬಿಜೆಪಿ ಅವರು ಚಾಲೆಂಜ್ ಮಾಡ್ತಾರೆ, ತಾಕತ್ತು.
ಎಲೆಕ್ಷನ್ ಅಲ್ಲೂ ಹೇಳಿದ್ರು, ತಾಕತ್ತಿದ್ರೆ ಬರ್ರಿ ಅಂತ ಹೇಳಿದ್ರು. ಏನಾಯ್ತು? ಹಾ, ಸೋತ್ರಲ್ಲ.
ಅಲ್ಲ, ಮುಂದಿನ ಅಧಿವೇಶನ.